ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಕೋಮನೂರು ಗ್ರಾಮದಲ್ಲಿ ಗುರು ಪಾದಪೂಜೆ ಹಾಗೂ 113 ದಂಪತಿಗಳ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಹಿರೇಮಠ ಪುತ್ರವರ್ಗ ಹಾಗೂ ಬಂಧುಗಳ ಸಂಕಲ್ಪದಂತೆ ವೇದಮೂರ್ತಿ ಲಿಂಗೈಕ್ಯ ಹಂಪಯ್ಯ ಸ್ವಾಮಿ ಹಿರೇಮಠ ಅವರ ಗದ್ದುಗೆ ಪುನರ್ನವೀಕರಣದ ಅಂಗವಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಯರಡೋಣಿಯ ಮುರುಗೇಂದ್ರ ಶ್ರೀಗಳು, ನಮ್ಮ ಹಿಂದಿನ ಜನ್ಮದ ಪಾಪ ಪುಣ್ಯದ ಅನುಸಾರ ನಮ್ಮ ಜೀವನ ನಡೆದಿದೆ. ಹಾಗಾಗಿ ಇಂದು ನಾವು ಎಷ್ಟು ಸತ್ಕಾರದ ಜೀವನ ನಡೆಸ್ತೇವೋ ಅಷ್ಟು ಒಳ್ಳೆಯ ಜೀವನ ನಾವು ಪಡಿತೀವಿ. ಹಾಗಾಗಿ ಜಗತ್ತಿನಲ್ಲಿ ಯಾವುದೇ ಮುಂದುವರಿದ ಶ್ರೀಮಂತ ದೇಶಕ್ಕೆ ಹೋದರೂ ಭಾರತದಂತಹ ಭೂಮಿಯೊಳಗೆ ಬದುಕಿದಷ್ಟು ನೆಮ್ಮದಿ, ಸಂತೃಪ್ತಿ ಮತ್ತು ಸಮಾಧಾನದ ಬದುಕು ಬೇರೆಲ್ಲಿಯೂ ದೊರೆಯೋದಿಲ್ಲ ಅಂದ್ರು.
ಕೊಡಬೇಕಂತ ನಮ್ಮ ಹಿಂದಿನ ಪಾಪ ಪುಣ್ಯದ ಅನುಸಾರ ನಮ್ಮ ಬದುಕು ಇವತ್ತು ನಡೆದದ. ಇವತ್ತ ಎಷ್ಟು ನಾವು ಸತ್ಕಾರ್ಯ ಮಾಡ್ತೀವಿ, ಉತ್ತಮವಾದಂತ ಜೀವನ ನಡೆಸ್ತೀವಿ, ಮುಂದೆ ನಮ್ಮ ಭವಿಷ್ಯತ್ ಅಷ್ಟು ಉತ್ತಮ ಇರ್ತದಂತಾರ. ಯಾಕಂದ್ರ ಹುಟ್ಟು ನಮ್ ಕೈಯಾಗಿಲ್ಲ, ಸಾವು ನಮ್ ಕೈಯಾಗಿಲ್ಲ, ಹುಟ್ಟು ನಮ್ ಕೈಯಾಗಿಲ್ಲ, ಸಾವು ನಮ್ ಕೈಯಾಗಿಲ್ಲ, ಆದ್ರ ಬದುಕು ಮಾತ್ರ ನಮ್ಮ ಕೈಯಾಗಾದ. ಆ ಬದುಕಿನ ಸಂಸ್ಕಾರದಿಂದ ಒಂದು ಉತ್ತಮವಾದಂತ ಮಾನವೀಯ ಮೌಲ್ಯವನ್ನ ಅಳವಡಿಸಿಕೊಂಡು ಬದುಕಿದಾಗ ಮಾತ್ರ ಈ ಮನುಷ್ಯ ಜೀವನಕ್ಕೆ ಅರ್ಥ ಬರ್ತದ. ಯಾಕಂದ್ರ ಬಹಳಷ್ಟು ಮಾತಾಡೋ ಅವಶ್ಯಕತೆ ಇಲ್ಲ. ಅನುಭವಿಗಳು, ವಿಚಾರವಂತರು, ಪೂಜ್ಯರು, ಮಹಾತ್ಮರು ಎಲ್ಲರೂ ಸೇರ್ಯಾರ ಈ ಕಾರ್ಯಕ್ರಮದಾಗ. ಒಂದೇ ಹೇಳ್ತೀನಿ, ಜಗತ್ತಿನಾಗ ನೀವು ಯಾವುದೇ ಮುಂದುವರೆದ ದೇಶಕ್ಕೆ ಹೋಗ್ರಿ, ಎಷ್ಟೇ ಶ್ರೀಮಂತ ದೇಶಕ್ಕೆ ಹೋಗ್ರಿ, ಯಾವುದೇ ಮುಂದುವರೆದ ದೇಶಕ್ಕೆ ಹೋಗ್ರಿ, ಶ್ರೀಮಂತ ದೇಶಕ್ಕೆ ಹೋಗ್ರಿ, ಭಾರತ ಭೂಮಿಯೊಳಗ ನಾವು ಸಂತೃಪ್ತಿಯಿಂದ ಬದುಕಿದಷ್ಟು, ಧರ್ಮದಿಂದ ಬದುಕಿದಷ್ಟು, ಸಮಾಧಾನದಿಂದ ಬದುಕಿದಷ್ಟು ಬೇರೆ ಯಾವ ದೇಶನೂ ಬದುಕಂಗಲ್ಲ.